ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಮಿಥಿಲಾ ಪಟ್ಟಣಕ್ಕೆ ವಿಶ್ವಾಮಿತ್ರರೊಡನೆ ರಾಮ ಲಕ್ಷ್ಮಣರ ಪ್ರಯಾಣ, ಜನಕನ ಸತ್ಕಾರ, ರಾಜನಿಗೆ ವಿಶ್ವಾಮಿತ್ರರಿಂದ ರಾಜಪುತ್ರರ ಪರಿಚಯ ಎಂಬ 50ನೆಯ ಸರ್ಗಕ್ಕೆ ಸ್ವಾಗತ. ತತಃ ಪ್ರಾಗುತ್ತರಾಂ ಗತ್ವಾ ರಾಮ ಸೌಮಿತ್ರಿಣಾ ಸಹ ವಿಶ್ವಾಮಿತ್ರಂ ಪುರಸ್ಕೃತ್ಯ ಯಜ್ಞವಾಟಮುಪಾಗಮತ್. ಬಳಿಕ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರನ್ನು ಮುಂದೆ ಮಾಡಿಕೊಂಡು ಮಿಥಿಲೋಪವನದ ಈಶಾನ್ಯ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡಿ ಸ್ವಲ್ಪ ಕಾಲದಲ್ಲಿಯೇ ಜನಕನ ಯಾಗಶಾಲೆಗೆ ಹೋದರು. ಲಕ್ಷ್ಮಣ ಸಮೇತನಾದ ರಾಮನು ಯಜ್ಞಶಾಲೆಯಲ್ಲಿದ್ದ ಯಜ್ಞ ಸಂಭಾರಗಳನ್ನು, ಯಜ್ಞ ಬ್ರಹ್ಮ ತೇಜೋ ವಿಶಿಷ್ಟರಾಗಿದ್ದ ಋತ್ವಿಜರನ್ನು ಕಂಡು ಮುನಿಶಾರ್ದೂಲರಾದ ವಿಶ್ವಾಮಿತ್ರರಿಗೆ ಹೇಳಿದನು. ಮಹಾಭಾಗರೇ, ಮಹಾತ್ಮನಾದ ಜನಕರಾಜನ ಯಜ್ಞ ಸಮೃದ್ಧಿಯು ವೈಭವೋಪೇತವಾಗಿದೆ. ಇಲ್ಲಿ ವೇದಾಧ್ಯಯನ ಪರಾಯಣರಾದ ನಾನಾ ದೇಶ ನಿವಾಸಿಗಳಾದ ಬ್ರಾಹ್ಮಣರು ಅನೇಕ ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ಅಗ್ನಿಹೋತ್ರ ಸಾಮಗ್ರಿಗಳನ್ನು ತುಂಬಿಕೊಂಡು ತಂದಿರುವ ನೂರಾರು ಗಾಡಿಗಳಿಂದ ಆವೃತರಾದ ಋಷಿ ಮಹರ್ಷಿಗಳ ಕುಟೀರಗಳು ನೂರಾರು ಸಂಖ್ಯೆಯಲ್ಲಿವೆ. ಬ್ರಾಹ್ಮಣರಿಂದಲೂ ಋಷಿ ಮಹರ್ಷಿಗಳಿಂದಲೂ ನಿಬಿಡವಾಗಿರುವ ಈ ಯಜ್ಞ ಭೂಮಿಯಲ್ಲಿ ನಾವು ಎಲ್ಲಿ ಬಿಡಾರ ಮಾಡಬೇಕು ಎಂಬುದನ್ನು ದಯೆಯಿಟ್ಟು ತಿಳಿಸಿರಿ. ಶ್ರೀರಾಮನ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರರು ಜನರಹಿತವಾದ, ಅಂದರೆ ಸ್ವಲ್ಪ ಪವಿತ್ರವಾದಂತಹ ಪ್ರದೇಶವೊಂದನ್ನು ನೋಡಿ ಮತ್ತು ನೀರಿನ ಸೌಕರ್ಯವಿದ್ದ ಪ್ರದೇಶವೊಂದರಲ್ಲಿ ಬಿಡಾರ ಮಾಡಿದರು. ವಿಶ್ವಾಮಿತ್ರರು ಬಂದಿರುವ ವಾರ್ತೆಯು ಮಹಾತ್ಮನಾದ ಜನಕರಾಜನಿಗೆ ತಿಳಿಯಿತು. ಒಡನೆಯೇ ಜನಕನು ಪುರೋಹಿತನಾದ ನಿಷ್ಕಳಂಕನಾದ ಶತಾನಂದನನ್ನು ಮುಂದು ಮಾಡಿಕೊಂಡು ವಿನಯದಿಂದಲೂ ಭಕ್ತಿಯಿಂದಲೂ ಯುಕ್ತನಾಗಿ ವಿಶ್ವಾಮಿತ್ರರಿದ್ದ ಬಿಡಾರದೆಡೆಗೆ ಧಾವಿಸಿದನು. ಮಹಾತ್ಮರಾದ ಋತ್ವಿಜರು ಅರ್ಘ್ಯ ಪಾದ್ಯಾದಿ ಉಪಕರಣಗಳನ್ನು ತೆಗೆದುಕೊಂಡು ಜನಕನೊಡನೆ ಬಂದು ಯಥಾವಿಧಿಯಾಗಿ ಮಂತ್ರ ಪುರಸ್ಸರವಾಗಿ ವಿಶ್ವಾಮಿತ್ರರಿಗೆ ಸಮರ್ಪಿಸಿದರು. ವಿಶ್ವಾಮಿತ್ರರು ಎಲ್ಲವನ್ನೂ ಆದರಪೂರ್ವಕವಾಗಿ ಸ್ವೀಕರಿಸಿ ಜನಕರಾಜನ ಮತ್ತು ಅವನ ರಾಜ್ಯಕೋಶಗಳ ಯೋಗಕ್ಷೇಮಗಳನ್ನು ಮತ್ತು ಯಜ್ಞದ ನಿರಾತಂಕವಾದ ನಿರ್ವಹಣೆಯನ್ನು ಕುರಿತು ಪ್ರಶ್ನಿಸಿದರು. ಜನಕನು ವಿಶ್ವಾಮಿತ್ರರ ಕುಶಲ ಪ್ರಶ್ನೆಗೆ ರಾಜನೊಡನೆ ಆಗಮಿಸಿದ್ದ ಅಧ್ವರ್ಯವೇ ಮೊದಲಾದ ಋತ್ವಿಜರನ್ನು ಪುರೋಹಿತನಾದ ಶತಾನಂದನನ್ನು ನೋಡಿ ಅವರ ದರ್ಶನ ಲಾಭದಿಂದ ಹೆಚ್ಚಾದ ಆನಂದವನ್ನು ಹೊಂದಿ ಯಥಾಯೋಗ್ಯವಾಗಿ ಅವರೊಡನೆ ವ್ಯವಹರಿಸಿದನು. ಪರಸ್ಪರ ಕುಶಲ ಪ್ರಶ್ನೆಗಳಾದ ನಂತರ ಜನಕ ಮಹಾರಾಜನು ಕೈಮುಗಿದುಕೊಂಡು ವಿಶ್ವಾಮಿತ್ರರಿಗೆ ಹೇಳಿದನು.
ಭಗವತ್ ಸ್ವರೂಪರಾದ ತಾವು ಈ ಮುನಿಪುಂಗವರೊಡನೆ ಇಲ್ಲಿರುವ ಪವಿತ್ರ ಆಸನಗಳನ್ನು ಅಲಂಕರಿಸಿರಿ. ಅದರಂತೆ ಮಹಾಮುನಿಗಳಾದ ವಿಶ್ವಾಮಿತ್ರರು ದಿವ್ಯಾಸನದಲ್ಲಿ ಉಪವಿಷ್ಟರಾದರು. ಮಹರ್ಷಿಗಳನ್ನು ಅನುಸರಿಸಿ ಶತಾನಂದನೆ ಮೊದಲಾದ ಪುರೋಹಿತರು, ಋತ್ವಿಜರು, ಜನಕರಾಜ ಮತ್ತು ಅವನ ಅಮಾತ್ಯ ಶ್ರೇಷ್ಠರು ಎಲ್ಲರೂ ಯಥೋಚಿತವಾದ ಆಸನಗಳಲ್ಲಿ ವಿಶ್ವಾಮಿತ್ರರ ಸುತ್ತಲೂ ಕುಳಿತರು. ವಿಶ್ವಾಮಿತ್ರರು ಸುಖಾಸನದಲ್ಲಿ ಕುಳಿತು ಪ್ರಸನ್ನವದನರಾಗಿರುವುದನ್ನು ಕಂಡು ಜನಕರಾಜನು ಹೇಳಿದನು, ಮಹಾನುಭಾವರೇ, ಇಂದು ಯಾವ ವಿಧವಾದ ನ್ಯೂನತೆಯೂ ಇಲ್ಲದ ಯಜ್ಞ ಸಮೃದ್ಧಿಯು ದೇವತೆಗಳಿಂದ ಅನುಗ್ರಹಿಸಲ್ಪಟ್ಟಿದೆ. ಭಗವತ್ ಸ್ವರೂಪರಾದ ತಮ್ಮ ದರ್ಶನದಿಂದಾಗಿ ಯಜ್ಞದ ಪೂರ್ಣ ಫಲವು ಪ್ರಾಪ್ತವಾದಂತಾಯಿತು. ತಾವು ಈ ಮುನಿಪುಂಗವರೊಡನೆ ನನ್ನ ಯಜ್ಞಶಾಲೆಗೆ ದಯಮಾಡಿಸಿ ನನ್ನನ್ನು ಅನುಗ್ರಹಿಸಿದ್ದೀರಿ. ನಾನಿಂದು ನಿಶ್ಚಯವಾಗಿಯೂ ಧನ್ಯನು. ಈಗ ನಾನು ಆರಂಭಿಸಿರುವ ಯಜ್ಞದ ಸುತ್ಯ ಹೋಮಕ್ಕೆ 12 ದಿವಸಗಳು ಉಳಿದಿವೆ ಎಂದು ಶ್ರೌತ ಪ್ರಯೋಗ ಪರಿಣತರು ಹೇಳಿದ್ದಾರೆ. 12 ದಿವಸಗಳು ಕಳೆದ ನಂತರ ಸುತ್ಯ ಹೋಮವು ನಡೆಯಲಿದೆ. ಆ ಹೋಮದಲ್ಲಿ ಹವಿರ್ಭಾಗಗಳನ್ನು ಸ್ವೀಕರಿಸಲು ದೇವತೆಗಳು ಪ್ರತ್ಯಕ್ಷವಾಗಿ ಬರುವುದನ್ನು ತಾವು ಕಾಣಬಹುದು. ಜನಕರಾಜನು ಸಂತಸದಿಂದ ಕೂಡಿದ ಮುಖಾರವಿಂದವುಳ್ಳವನಾಗಿ ವಿಶ್ವಾಮಿತ್ರ ಮಹರ್ಷಿಗಳಿಗೆ ಹೀಗೆ ಹೇಳಿ ಬದ್ಧಾಂಜಲಿಯಾಗಿ ಪುನಃ ಅವರನ್ನು ಪ್ರಶ್ನಿಸಿದನು. ಮಹರ್ಷಿಗಳೇ, ನಿಮಗೆ ಮಂಗಳವಾಗಲಿ. ದೇವತೆಗಳಿಗಿರುವ ಪರಾಕ್ರಮಕ್ಕೆ ಸಮಾನವಾದ ಪರಾಕ್ರಮವುಳ್ಳ, ಆನೆಯಂತೆ ವೀರ ಮಂದಗತಿಯುಳ್ಳ, ಸಿಂಹದಂತೆ ಅಪ್ರತಿಹತವಾದ ಗಮನವುಳ್ಳ, ಶಾರ್ದೂಲದಂತೆ ದುರ್ದರ್ಶರಾದ, ವೃಷಭದಂತೆ ಉನ್ನತವಾದ ಹೆಗಲುಗಳುಳ್ಳ, ವೀರರಾದ, ಪದ್ಮಪತ್ರದಂತೆ ವಿಶಾಲವಾದ ಕಣ್ಣುಗಳುಳ್ಳ, ಖಡ್ಗವನ್ನು ಬಿಲ್ಲು ಬತ್ತಳಿಕೆಗಳನ್ನು ಧರಿಸಿರುವ, ಅಶ್ವಿನಿ ದೇವತೆಗಳಿಗೆ ಅನುರೂಪವಾದ ರೂಪಾತಿಶಯವುಳ್ಳ, ಪ್ರಾಪ್ತ ವಯಸ್ಕರಾದ, ದೇವಲೋಕದಿಂದ ಭೂಲೋಕಕ್ಕೆ ಸ್ವೇಚ್ಛೆಯಿಂದ ಬಂದಿರುವ ದೇವತೆಗಳೋಪಾದಿಯಲ್ಲಿರುವ ಈ ಸುಕುಮಾರರು ಯಾರು? ಇವರು ಕಾಲ್ನಡಿಗೆಯಲ್ಲಿಯೇ ನಮ್ಮ ದೇಶಕ್ಕೆ ಬರಲು ಕಾರಣವಾದರು ಏನು? ಈ ಸುಕುಮಾರರು ಇಷ್ಟು ದೂರ ಹೇಗೆ ನಡೆದು ಬಂದರು? ಇವರು ಯಾವ ಪುಣ್ಯ ಪುರುಷನ ಮಕ್ಕಳು? ಇವೆಲ್ಲವನ್ನು ವಿಸ್ತಾರವಾಗಿ ತಿಳಿಸಿರಿ. ಸೂರ್ಯ ಚಂದ್ರರು ಆಕಾಶವನ್ನು ಅಲಂಕರಿಸುವಂತೆ ಇವರಿಂದು ನಮ್ಮ ದೇಶವನ್ನು ಅಲಂಕರಿಸಿದ್ದಾರೆ. ರೂಪ ಯೌವನ ಲಾವಣ್ಯಗಳಲ್ಲಿಯೂ ಒಳ ಹೊರ ವ್ಯಾಪಾರಗಳಲ್ಲಿಯೂ ಇವರಿಬ್ಬರೂ ಪರಸ್ಪರವಾಗಿ ಅನುರೂಪರಾಗಿದ್ದಾರೆ. ಹೀಗೆ ಪರಸ್ಪರವಾಗಿ ಅತ್ಯಂತ ಸಮತೆಯನ್ನು ಹೊಂದಿರುವ ಕಾಕಪಕ್ಷಧರರಾದ ವೀರರಾದ ಇವರು ಯಾರೆಂಬುದನ್ನು ತಿಳಿಯುವ ಅಭಿಲಾಷೆಯು ನನಗಿದೆ. ಮಹಾತ್ಮನಾದ ಜನಕರಾಜನ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರರು, ಜನಕರಾಜ, ಈ ಸುಕುಮಾರರು ಅಯೋಧ್ಯಾಧಿಪತಿಯಾದ ದಶರಥನ ಮಕ್ಕಳು ಎಂದು ಹೇಳಿ ರಾಮಲಕ್ಷ್ಮಣರ ಸೂಕ್ಷ್ಮ ಪರಿಚಯವನ್ನು ಮಾಡಿಕೊಟ್ಟರು.
ಅನಂತರ ಜನಕರಾಜನ ಉಳಿದ ಪ್ರಶ್ನೆಗಳಿಗೆ ಉತ್ತರವಿಯುತ್ತ ರಾಮಲಕ್ಷ್ಮಣರನ್ನು ಸಿದ್ಧಾಶ್ರಮಕ್ಕೆ ಕರೆತಂದುದು. ಅಲ್ಲಿ ಅವರು ಮಾಡಿದ ರಾಕ್ಷಸರ ವಧೆ ಮತ್ತು ಯಜ್ಞ ರಕ್ಷಣೆ, ಸಾವಿರಾರು ರಾಕ್ಷಸರಿಂದ ನಿಬಿಡವಾದ ಕಾಡುಗಳಲ್ಲಿ ನಿರ್ಭಯರಾಗಿ ಋಷಿ ಸಮೂಹವನ್ನು ರಕ್ಷಿಸುತ್ತಾ ಪ್ರಯಾಣ ಮಾಡಿದುದು, ವಿಶಾಲ ನಗರಿಯ ದರ್ಶನ ಮತ್ತು ಸುಮತಿಯಿಂದ ಆತಿಥ್ಯ ಸ್ವೀಕಾರ, ಮಿಥಿಲೋಪವನದಲ್ಲಿ ಅಹಲ್ಯ ದರ್ಶನ ಮತ್ತು ಶಾಪ ವಿಮೋಚನೆ, ಮಹರ್ಷಿ ಗೌತಮರೊಡನೆ ಸಮಾಗಮ, ಇವೆಲ್ಲವನ್ನು ವಿಸ್ತಾರವಾಗಿ ತಿಳಿಸಿ ಅಪೂರ್ವವಾದ ಮಹಾಧನುಸ್ಸಿನ ಬಲವನ್ನು ಪರೀಕ್ಷಿಸಲೋಸುಗ ರಾಮ ಲಕ್ಷ್ಮಣರು ಮಿಥಿಲಾಪಟ್ಟಣಕ್ಕೆ ಬಂದಿರುವರೆಂಬುದನ್ನು ಜನಕರಾಜನಿಗೆ ವಿಶ್ವಾಮಿತ್ರರು ತಿಳಿಸಿ ವಿರಮಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 50ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.